ಈ ಚಿತ್ರದ ಹಾಡುಗಳನ್ನ ಕೇಳಿದೆ. ಸಂಗೀತ ನಿರ್ದೇಶಕರಿಗೆ ನಾನು ಹೇಳಿದೆ, ನನಗೆ ಯಾಕಪ್ಪ ಒಂದು ಚಾನ್ಸ್ ಕೊಡಲಿಲ್ಲ ಅಂತ. ಇಲ್ಲ ಸರ್, ನೀವು ಬರೋಷ್ಟೊತ್ತಿಗೆ ಲೇಟಾಗಿ ಹೋಗಿತ್ತು, ಎಲ್ಲ ರೆಕಾರ್ಡಿಂಗ್ ಆಗೋಗಿತ್ತು ಅಂತಂದರು. ರಿದಮ್ ಎಲ್ಲ ಚೆನ್ನಾಗಿದೆ, ಅದ್ರ ಜೊತೆಯಲ್ಲಿ ಆರ್ಟಿಸ್ಟ್ಗಳು ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ದಾರೆ. ಈ ಚಿತ್ರದ ನಿರ್ಮಾಪಕರಿಗೂ ನಿರ್ದೇಶಕರಿಗೂ ಕಂಗ್ರಾಟ್ಸ್ ಹೇಳ್ತೀನಿ. ಹಾಗೆ ಈ ಚಿತ್ರದಲ್ಲಿ ನಟಿಸಿರುವ ಎಲ್ಲ ಕಲಾವಿದರಿಗೂ ಒಳ್ಳೆಯದಾಗಲಿ, ಮುಂದೆ ಇಂಥ ಚಿತ್ರಗಳು ಮಾಡೋದಕ್ಕೆ ಅವ್ರಿಗೆ ಅವಕಾಶಗಳು ಒದಗಿ ಬರಲಿ ಅಂತ ಕೇಳಿಕೊಂಡು ನನ್ನ ಮಾತನ್ನು ಮುಗಿಸ್ತೀನಿ. ನಮಸ್ಕಾರ.
ಎಲ್ರಿಗೂ ನಮಸ್ತೆ. ಸ್ವಲ್ಪ ವಾಯ್ಸ್ ಸರಿ ಇಲ್ಲ. ಮೊದಲಿಗೆ ಮಾಧ್ಯಮ ಮಿತ್ರರಿಗೆ ಕ್ಷಮೆ ಯಾಚಿಸ್ತೀನಿ, ತುಂಬ ಕಾಯಿಸಿದ್ದೀನಿ, ದಯವಿಟ್ಟು ಕ್ಷಮಿಸಿ. ಯಾಕಂದರೆ ಎಲ್ಲರೂ ಸ್ವಲ್ಪ ದೂರದಿಂದನೇ ಬಂದಿರೋದು. ಸೊ ನಮ್ಮ ಕಣ್ಣಾ ಮುಚ್ಚೆ ಚಿತ್ರ ಏನಿದೆ, ಇವತ್ತು ಒಂದು ಆಡಿಯೋ ಬಿಡುಗಡೆ ಸಮಾರಂಭ, ನಿಜವಾಗ್ಲೂ ಖುಷಿ ಆಗ್ತಾ ಇದೆ. ತುಂಬ ದಿವಸದ್ದು ನಮ್ಮೆಲ್ಲರೂ ಕನಸು. ಸಾಂಗ್ ಎಲ್ಲ ಕೇಳಿದ್ದೀರ ನೀವೆಲ್ಲರೂ. ಈ ಸಿನಿಮಾದಲ್ಲಿ ಬಂದು 6 ಹಾಡುಗಳಿದೆ. 6 ಹಾಡುಗಳಿಗೆ ನಮ್ಮ ಗುರುಗಳಾದಂತಹ ರಾಜೇಶ್ ರಾಮನಾಥ್ ಸರ್ ತುಂಬಾ ಅದ್ಭುತವಾಗಿ ಸಂಗೀತವನ್ನ ಮಾಡಿದ್ದಾರೆ.
ಮೈಕ್ ಕರೆಕ್ಟಾಗಿ ಇಟ್ಕೊಳ್ಳಿ ಸರ್, ಮೈಕ್ ಹಿಂಗೆ ಇಟ್ಕೊಳ್ಳಿ,
ತುಂಬಾ ಅದ್ಭುತವಾಗಿ ಸಂಗೀತವನ್ನ ನೀಡಿದ್ದಾರೆ. ಪ್ರತಿಯೊಂದು ಸಾಂಗು ಕೂಡ ಒಬ್ಬ ಮನುಷ್ಯನಿಗೆ, ಒಬ್ಬ ಕಾಲೇಜ್ ಯುವಕರಿಗಾಗಿರ್ಬೋದು, ಒಬ್ಬ ವಯಸ್ಸಾದಂಥ ಬೇರೆ ಬೇರೆ ಪ್ಯಾಟರ್ನ್ ಅಲ್ಲಿ ಒಂದೊಂದು ಸಾಂಗು ಒಬ್ಬೊಬ್ಬರಿಗೆ ಒಂದೊಂದು ಕಥೆಯನ್ನ ಹೇಳಕ್ಕೆ ಒಂದು ಸಾಂಗ್ ಮುಖೇನನೇ ಒಂದೊಂದು ಕಥೆಯನ್ನ ನಾವು ಹೇಳ್ತೀವಿ. ಸ್ವಲ್ಪ ನರ್ವಸ್ ಆಗ್ತಾ ಇದೆ.
ಮಾತಾಡಿ ಸರ್. ಎಲ್ಲೆಲ್ಲಿ ಶೂಟ್ ಮಾಡಿದ್ದೀರಾ, ಏನು ಕತೆ ಅದೆಲ್ಲ, ಎಲ್ಲೆಲ್ಲಿ ಶೂಟ್ ಮಾಡಿದ್ದೀರಾ, ಏನು ಸಿನಿಮಾ ಸ್ಟೋರಿ?
ಈ ಸಿನಿಮಾದ ಬಂದು ನಾವು ಶೂಟಿಂಗ್ನ ಬೆಂಗಳೂರು ಸುತ್ತಮುತ್ತ ರಾಮನಗರ ಹಾಗೂ ಹೆಸರುಘಟ್ಟ ಮತ್ತೆ ಮಿನರ್ವಾ ಬೆಂಗಳೂರು ಸುತ್ತಮುತ್ತ ಟೋಟಲ್ ಮೂವಿಯನ್ನು ನಾವು ಬೆಂಗಳೂರಲ್ಲೇ ಚಿತ್ರೀಕರಣವನ್ನ ಮಾಡಿದ್ದೀವಿ. ಸುಮಾರು ಒಂದು 45 ದಿನಗಳ ಕಾಲ ಈ ನಮ್ಮ ಚಲನಚಿತ್ರದ ಶೂಟಿಂಗನ್ನು ಮಾಡಿದ್ವಿ. ಸೊ ನಮ್ಮ ಚಿತ್ರದಲ್ಲಿ ಕ್ಯಾಮ್ರಾ ವರ್ಕು ನಮ್ಮ ಜಗನ್ ಬಾಬು ಸರು ನಮಗೆ ಒಂದು ಮಾರ್ಗದರ್ಶನ ಕೊಟ್ಕೊಂಡು ಸಿನಿಮಾ ಒಂದು ನಾವೊಂದು ಲಿಮಿಟೆಡ್ ಬಜೆಟಲ್ಲಿ, ಅಂದರೆ ಒಂದು ನಾವು ಸಿನಿಮಾಗೆ ಏನು ಬೇಕು ಅದನ್ನು ನಮ್ಮ ಮೀನಾ ವೆಂಕಟ್ ಅವರಾಗಿರ್ಲಿ ಅಥವಾ ನಮ್ಮ ವೆಂಕಟೇಶ್ ಬಾಬು ಅವರಾಗಿರ್ಲಿ, ಜೊತೆಗೆ ನಮ್ಮ ವೆಂಕಟ್ ಗೌಡನು ಸಹ ಎಲ್ಲರೂ ನಿಂತ್ಕೊಂಡು ಒಂದು ಟೀಮ್ ವರ್ಕ್ ಮಾಡಿ ಈ ಸಿನಿಮಾವನ್ನ ಮಾಡಿದ್ದೀವಿ. ಸರ್, ನಿಜವಾಗ್ಲೂ ಕ್ಯಾಮ್ರಾ ವರ್ಕ್ ಚೆನ್ನಾಗಿ ಮಾಡಿದ್ದೀರಾ. ಮತ್ತೆ ನಮ್ಮ ವಿಜಯನಗರ ಮಂಜು ಸರ್ ಸಹ ನಮ್ಮ ಸಿನಿಮಾದಲ್ಲಿ 2 ಸಾಂಗ್ಗಳಿಗೆ ಕೊರಿಯೋಗ್ರಫಿಯನ್ನ ಮಾಡಿದ್ದಾರೆ. ಮತ್ತೆ ಇನ್ನಿಬ್ರು ಕಂಬಿರಾಜು ಅವರು 2 ಸಾಂಗನ್ನ ಕೊರಿಯೋಗ್ರಫಿ ಮಾಡಿದ್ದಾರೆ. ಸದಾ ಮಾಸ್ಟ್ರು ಸಹ 2 ಸಾಂಗನ್ನ ಕೊರಿಯೋಗ್ರಫಿ ಮಾಡಿದ್ದಾರೆ. ಸೊ ನಮ್ಮ ಜೈಸೂರ್ಯ ಕೂಡ ನಮ್ಮ ನಾಯಕನ ಸ್ನೇಹಿತನ ಪಾತ್ರವನ್ನ ಮಾಡಿದ್ದಾನೆ, ತುಂಬಾ ಚೆನ್ನಾಗಿ ಮಾಡಿದ್ದಾನೆ.
ಸೊ ಇನ್ನು ನಮ್ಮ ವೆಂಕಟ್ ಗೌಡನ ಬಗ್ಗೆ ಹೇಳ್ಬೇಕು ಅಂತಂದ್ರೆ, ನಾನು ಅವನು ಆಕ್ಚುಲಿ ಒಂದೇ ಸ್ಕೂಲ್ ಮೇಟು, ಬಟ್ 1 ಇಯರ್ ಒಂದು ಸೀನಿಯರು, ನಾನು ಜೂನಿಯರು. ಸೊ ಸಿನಿಮಾಗೆ ಏನ್ ಬೇಕು ಅದನ್ನ ನೀಟಾಗಿ ಪ್ಲಾನ್ ಮಾಡಿ ಚೆನ್ನಾಗಿ ಮಾಡಿದ್ದೀವಿ. ಅದನ್ನ ಇನ್ನ ಒಂದು 2 ತಿಂಗಳಲ್ಲಿ ಅವನೇ ಡಿಸ್ಟ್ರಿಬ್ಯೂಟರ್ ಆಗಿರೋ ಕಾರಣ ಸಿನಿಮಾನ ಒಂದು 100 ಥಿಯೇಟ್ರಲ್ಲಿ ಬಿಡುಗಡೆ ಮಾಡುವಂತ ಎಲ್ಲ ಒಂದು ಪ್ಲಾನ್ ಅನ್ನ ಹಾಕೊಂಡಿದ್ದಾನೆ. ಸರ್, ಕಣ್ಣ ಮುಚ್ಚೆ ಇದು ಬಂದು ಒಬ್ಬ ಮೊಬೈಲ್ ಅಂಗಡಿ ಹುಡುಗ, ಪ್ರೀತಿನೇ ಮಾಡಿದಂತಹ ಒಂದು ಹುಡುಗ ಪ್ರೀತಿಯಲ್ಲಿ ಬಿದ್ದಾಗ ಆ ಹುಡುಗಿ ಒಂದು ಅಮಾಯಕ ಹುಡುಗಿ, ಅವಳ ಪ್ರೀತಿ ಅಂದ್ರೆ ಇಷ್ಟ ಇರಲ್ಲ, ಬಟ್ ಆ ಪ್ರೀತಿ ಅವಳಲ್ಲೂ ಹುಟ್ಟಿ ಇಬ್ರು ಸಹ ಒಂದು ಪ್ರೀತಿ ಬಲೆಗೆ ಬೀಳ್ತಾರೆ. ಸೊ ಒಂದು ಸೆಕೆಂಡ್ ಅಪ್ ಅಲ್ಲಿ ಇಬ್ರು ಸಹ ದೂರ ಆಗ್ತಾರೆ. ಕ್ಲೈಮ್ಯಾಕ್ಸ್ ಅಲ್ಲಿ ಆ ಹೀರೋಯಿನ್ ಸಿಗ್ತಾಳ ಇಲ್ವಾ ಅನ್ನೋದೇ ಒಂದು ಟ್ವಿಸ್ಟ್ ಸರ್ ಇಡೀ ಸಿನಿಮಾದಲ್ಲಿ. ಸರ್, ಇದು ಲಾಕ್ಡೌನ್ ಟೈಮಲ್ಲಿ ಇದು ಮಾಡಿದ್ದು, ಸ್ವಲ್ಪ ಕಾರಣಾಂತರಗಳಿಂದ ತಡ ಆಗಿತ್ತು. ಸರ್ ಸರ್ ಈಗ ಇದು ಸೆನ್ಸರ್ ಆಗಿ UA ಬಂದಿದೆ, ಈಗ ರಿಲೀಸ್ ಹಂತಕ್ಕಿದೆ ಸರ್. ಅಂದ್ರೆ ಸ್ವಲ್ಪ ಕ್ಲೈಮ್ಯಾಕ್ಸ್ ಒಂದು ನಿಯರ್ 10 ಮಿನಿಟ್ಸ್, ಅದು ನಾನು ಹೇಳಿದ್ನಲ್ಲ ಹೀರೋಯಿನ್ಗೆ ಏನಾಗಿದೆ ಏನು ಆ 10 ನಿಮಿಷದಲ್ಲಿ ಗೊತ್ತಾಗುತ್ತೆ.
ಓಕೆನಾ ಸರ್?
ಸರ್, ನಮ್ಮ ಸಿನಿಮಾದಲ್ಲಿ ಕಲಾವಿದರು ಬಂದು ನಮ್ಮ ರವಿಕೃಷ್ಣ, ತೇಜಸ್ವಿನಿ ಆನಂದರಾಮು, ಆಮೇಲೆ ಅಂದ್ರೆ ಹಲವಾರು ಜನ ಒಂದೊಂದು ರೀತಿ ಪ್ರೀತಿ, ಅವ್ರವ್ರದೇ ಆದ ಪ್ರೀತಿ ಮಾಡ್ತಾರೆ ಸರ್. ನನ್ನ ಪಾಯಿಂಟ್ ಆಫ್ ವ್ಯೂಲಿ ಎ ನ್ಯೂ ಡೈಮೆನ್ಷನ್ love ಅಂದ್ರೆ ನನ್ನದೇ ಆದ ರೀತಿಯಲ್ಲಿ ಒಂದು ಪ್ರೀತಿನ ಹೇಳಕ್ ಹೊರಟಿದ್ದೀನಿ ಸರ್. ಮೊದಲಿಗೆ ನಾನು ನನ್ನ ಮೊದಲನೇ ಸಿನಿಮಾ ಬಂದು ಮಾಜರ್ ಅಂತ, ಇದೇ 4 months back audio launch ಆಯಿತು. ಅದರ ಪ್ರೊಡ್ಯೂಸರ್ ಬಂದು ನಮ್ಮ ಮುರುಗನಂದನ್ ಎಂ ಅಂತ ನಮ್ಮ ಪ್ರೊಡ್ಯೂಸರ್ ಸರ್, ಅವರು ಸಹ ಇನ್ನೇನು ಫೆಬ್ರವರಿಲಿ ಸಿನಿಮಾನ ರಿಲೀಸ್ ಮಾಡ್ತಾ ಇದ್ದಾರೆ. ಅದಾದ್ಮೇಲೆ ನಂದು ಈ ನಮ್ಮ ಕಣ್ಣಾಮುಚ್ಚೆ ಮೂವಿ ಇವತ್ತು ಆಡಿಯೋ ಲಾಂಚ್ ಮಾಡಿದ್ದೀವಿ. ಸೊ ಇದ್ರ ಜೊತೆಗೆ ನಂದು ಇಲ್ಲಿವರೆಗೆ ಒಂದು 100 ಸಾಂಗನ್ನು ಬರ್ದಿದ್ದೀನಿ. ಹಲವಾರು ಸಿನಿಮಾಗಳಿಗೆ ನಾನು ಬರ್ಕೊಂಬಂದಿದ್ದೀನಿ. ರಾಜೇಶ್ ಸರ್ ಚಿತ್ರಗಳಿಗೆ ತುಂಬ ಸಿನಿಮಾಗಳಿಗೆ ಹಾಡನ್ನು ಸಹ ಬರ್ಕೊಂಬಂದಿದ್ದೀನಿ. ಅದ್ರ ಜೊತೆಗೆ ಒಂದು ಅವಾರ್ಡ್ ಓರಿಯೆಂಟೆಡ್ ಮೂವಿಗಳನ್ನು ಸಹ ಆಕ್ಟ್ 74 ಆ್ಯಂಡ್ ಪರದೆ ಆ ಮುಖಾಂತರ ಸಣ್ಣ ಪುಟ್ಟ ಬಜೆಟ್ ಸಿನಿಮಾಗಳನ್ನು ಅಂದರೆ ಸಿನಿಮಾಗೆ ನನ್ನ ಕಡೆಯಿಂದ ಒಂದು ಸಣ್ಣ ಕೊಡುಗೆ ರೀತಿ ಮಾಡ್ತಾ ಇದ್ದೀನಿ ಸರ್. ಸರ್, ಇದು ಎರಡನೇ ಸಿನಿಮಾ ಸರ್, ಡೈರೆಕ್ಷನಲ್ಲಿ ಎರಡನೇ ಸಿನಿಮಾ.
ಕಣ್ಣ ಮುಚ್ಚೆ ತುಂಬ ಚೆನ್ನಾಗಿ ಬಂದಿದೆ. ಲಾಕ್ಡೌನ್ ಟೈಮಲ್ಲಿ ನಾವು ಇದನ್ನು ಶೂಟಿಂಗ್ ಮಾಡಿದ್ವಿ. ಬಟ್ ಸ್ವಲ್ಪ ಕಾರಣಾಂತರಗಳಿಂದ ಸ್ವಲ್ಪ ಡಿಲೇ ಆಯಿತು. ಬಟ್ ನೀವು ನೋಡ್ದಂಗೆ ಸಾಂಗ್ಸ್ ಎಲ್ಲ ತುಂಬ ಚೆನ್ನಾಗಿ ಬಂದಿದೆ. ಇನ್ನೇನು ಫೆಬ್ರವರಿ ಟೈಮಲ್ಲಿ ರಿಲೀಸ್ ಮಾಡ್ತಾಯಿದ್ದೀವಿ. ಎನಿಹೌ ವೆಂಕಟ್ ಗೌಡ್ರೇ ಡಿಸ್ಟ್ರಿಬ್ಯೂಟ್ ಮಾಡ್ತಾರೆ. Thank you.
First of all ನಾನು ಇವತ್ತು ತುಂಬ ಖುಷಿಯಾಗಿರೋಂಥ ಮೇನ್ ಒಂದು ರೀಸನ್ ಏನಂದರೆ, ನಮ್ಮ ಬಾಸ್ ನಮ್ಮ ಜೊತೆ ಇದ್ದಾರೆ. ನಾನು ನಿಮ್ಗೆ ತುಂಬ ಸಲ ಹೇಳಿದ್ದೀನಿ, ಅಂದರೆ ನನಗೆ ಗುರುಗಳಂತ ಅನ್ಸ್ಕೊಂಡದು ತುಂಬ ನನ್ನ ಲೈಫಲ್ಲಿ ತುಂಬ ಜನ, ಕೆಲವ್ರು ಮಾತ್ರ ಗುರುಗಳಂತ ಅನ್ಸ್ಕೋಬೋದು. ಅದರಲ್ಲಿ ಆ ಸ್ಥಾನ ತಗೊಂಡವ್ರು ಅವರೇನೆ. ಮತ್ತು ಅದು ಬಿಟ್ಟರೆ ನನ್ನ ಅಂದರೆ ವರ್ಕಿಂಗ್ ವಿಷಯದಲ್ಲಿ ಬೇರೆಯವ್ರು ಇನ್ನೊಬ್ರು ಇದ್ರು, ಸಂಜಯ್ ಸುರೇಶ್ ಅಂತೇಳಿ. ರಾಜೇಶ್ ಸರು, ನಾನು ನಿಮಗೆ ಮುಂಚೆ ಪ್ರೆಸ್ ಮೀಟ್ಗಳಲ್ಲೂ ಹೇಳಿದ್ದೀನಿ, ನನ್ನ ಸಿನಿಮಾ ಇಂಡಸ್ಟ್ರಿ ಗುರು ರಾಜೇಶ್ ಸರು. ಇವತ್ತು ಅವ್ರ ಪಕ್ಕ ಕೂತಿದ್ದೀವಿ. ಅದು ಒಂದು ಮೇನ್ ನನಗೆ ತುಂಬ ಖುಷಿ ಕೊಡುವಂಥ ವಿಷಯ ಇವತ್ತು. ಜನರಲಿ ಹೇಳ್ದಂಗೆ ಪ್ರತಿ ಸಿನಿಮಾಗೆ, ಆ Music ಡೈರೆಕ್ಟರ್ಗೆ ಪ್ರತಿ ಸಿನಿಮಾನು ಅವ್ರದ್ದೊಂದು ಬರ್ಡೇ ಇದ್ದಂಗೆ. ಅಂದ್ರೆ ಪ್ರತಿ ಮಗು ಹುಟ್ಟಿದಾಗ ಹೆಂಗೆ ಬರ್ಡೇ ಮಾಡ್ತೀವಲ್ಲ, ಒಂದು ವರ್ಷ ಸೆಲೆಬ್ರೇಷನ್, 2 ವರ್ಷ ಸೆಲೆಬ್ರೇಷನ್, ಆ ಥರ ಇವತ್ತು ನಮ್ಮ ಸಿನಿಮಾದ ಆಡಿಯೋ ಲಾಂಚು. ಸೊ ಹಂಗಾಗಿ ಇವತ್ತು ರಾಜೇಶ್ ರಮಣ ಸರ್ ಬರ್ಡೇ ಅಂತಲೇ ಹೇಳ್ಬೋದು. ಯಾಕೆಂದ್ರೆ ಒಂದು ಸಿನಿಮಾ ಹೊರಗಡೆ ಬಂದಾಗ ಒಂದು ಅವ್ರಿಗೆ ಆ ಒಂದು ವಿಶ್ವಾಸ ಹೆಂಗಿರುತ್ತೆ ಅನ್ನೋದು ಆ ಥರ ಇರುತ್ತೆ. ಸೊ ಹಂಗಾಗಿ ನಾನು ಇವತ್ತು ತುಂಬ ಖುಷಿ ವಿಷಯ ಮೊದಲನೇಗೆ. ಎರಡನೇದಾಗಿ ಕೇಳಿದ್ರು, ವೆಂಕಟ್ ಕೆಲವೊಂದ್ ಕಡೆ ತುಂಬಾ ಸಣ್ಣದಾಗಿ ಕಾಣಿಸ್ತಾರೆ ಅಂತ. ಸರ್, ಅವಾಗ ಅದು ಲಾಕ್ಡೌನ್ ಟೈಮಲ್ಲಿ ಮಾಡಿದ್ದು. ಲಾಕ್ಡೌನ್ ಮುಂಚೆ ನಾನು ಸ್ವಲ್ಪ ವರ್ಕೌಟ್ ಮಾಡಿ ತಿನ್ನಾಕ್ಬೇಕಂತಲೇ ಇದ್ದೆ. ಬಟ್ ಆಮೇಲೆ ಏನ್ ಮಾಡೋಕ್ಕಾಗಲ್ಲ, ಸಿನಿಮಾ ಇಂಡಸ್ಟ್ರಿ ಟೈಮ್ ಇಲ್ಲ ಸರ್ ನಮಗೆ, ವರ್ಕೌಟ್ ಮಾಡಕ್ ಬಿಡಲ್ಲ. ಹಂಗಾಗಿ ಸೊ ಅದು ಆಮೇಲೆ ಸ್ವಲ್ಪ ಇದಾಯ್ತು. ಬಟ್ ಈ ಸಿನಿಮಾ ಮಾಡಿದ ಫಸ್ಟ್ ರೀಸನ್ ಬಂದು ನಾನು ಫ್ರೆಂಡ್ ಸರ್ಕಲ್ ಅಂತ. ಹೆಂಗೆ ಅಂದ್ರೆ, ಲೋಕಿ ಬಂದು ನನಗೆ ಸ್ಕೂಲಲ್ಲಿ ಜೂನಿಯರು, ಅವಾಗ ಅಣ್ಣ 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 ಅಂತ ಓಡಾಡೋನು. ಇವಾಗ ಹೋಗೋ ಬರೋ ಅಂತ ಅಂತಾನೆ, ಅದೇನ್ ಮಾಡೋಕ್ಕಾಗಲ್ಲ, ಅದು ಹಂಗೆ ಆಗ್ಬಿಡುತ್ತೆ. ಸರ್ಕ್ಯುಲೇಷನ್ ಅಂದ್ರೆ ಸ್ನೇಹ ಬರ್ತಾ ಬರ್ತಾ ಸಂಬಂಧಕ್ಕೆ ಟರ್ನ್ ಆಗುತ್ತೆ ಹಂಗಂತ. ಸೊ ಅದು ಆ ಒಂದು ಲೋಕಿ ಮತ್ತೆ ಕೃಷ್ಣ ಇವರೆಲ್ಲ ಸೇರಿ ಒಂದು ಸ್ವಲ್ಪ ದಿನಗಳ ಕಾಲ ಶೂಟ್ ಮಾಡ್ಕೊಂಡಿದ್ರು ಅವರು. ನಾನು ಕಂಟೆಂಟ್ ಕೇಳಿದಾಗ, ನೋಡಿದಾಗ, ಸಾಂಗ್ಸ್ ಕೇಳಿಸ್ಕೊಂಡಾಗ ತುಂಬಾ ಖುಷಿ ಆಯ್ತು. ಅಂದ್ರೆ ಇದನ್ನ ನಾರ್ಮಲ್ ಬೇಸಲ್ಲಿ ಮಾಡೋದು ಬೇಡ, ಅವ್ರು ಆಲ್ರೆಡಿ ಒಂದು ಬೇಸಿಕ್ ಮಾಡ್ಕೊಂಡಿದ್ರು, ನಾರ್ಮಲ್ ತರ ಮಾಡೋದು ಬೇಡ, ಚೆನ್ನಾಗೇ ಮಾಡೋಣ ಅಂತೇಳಿ ರಾಜೇಶ್ ರಮಣ ಸರ್ನ ಅಪ್ರೋಚ್ ಮಾಡಿದ್ವಿ. ಫಸ್ಟ್ ಆಫ್ ಆಲ್ ಅವ್ರು ಮಾಡಲ್ಲ ಅಂತ ಹಠ ಮಾಡಿದ್ರು. ಬಟ್ ಅವ್ರಿಗೆ ತುಂಬಾ ರಿಕ್ವೆಸ್ಟ್ ಮಾಡಿ ಮಾಡಿಸಿದ್ವಿ, ತುಂಬಾ ಚೆನ್ನಾಗಿ ಬಂತು. ಕಂಪೋಸಿಂಗಲ್ಲಿ ಮಿನಿಮಮ್ ಅಂದ್ರೆ ನಾವು ಒಂದು ವಾರ ಕಂಟಿನ್ಯೂಸ್ ಅಂದ್ರೆ ನಾವು ಒಂದು ಎರಡೆರಡು ಅವರ್ ಮನೆಗೆ ಹೋಗಿರ್ಬೋದು ನಾವು ಕಂಪೋಸಿಂಗ್ ಟೀಮಲ್ಲಿ. ಅಷ್ಟು ಡೆಡಿಕೇಟೆಡ್ ಆಗಿ ಸರ್ ಕೆಲಸ ಮಾಡಿಕೊಟ್ರು. ತುಂಬಾ ಖುಷಿ ವಿಷಯ. ಸಾಂಗ್ಸ್ ತುಂಬಾ ಚೆನ್ನಾಗಿ ಬಂದಿದೆ. ಯಾರ್ಯಾರು ಆಡಿದ್ದಾರೆ ಅಂತೆಲ್ಲ ಲೋಕಿ ಹೇಳಿದ್ದಾನೆ ಇವಾಗ. ಸೊ ಬೇಸಿಕಲಿ ಆಮೇಲೆ ಕೃಷ್ಣ ಬಂದು, ಕೃಷ್ಣ ಮತ್ತೆ ಲೋಕಿ ಇಬ್ಬರು ಫ್ರೆಂಡ್ಸು. ಸೊ ಆ ಫ್ರೆಂಡ್ಸು ನಮಗೂ ಫ್ರೆಂಡ್ಸ್ ಚೆನ್ನಾಗಿ. ಸೊ ಅವನು ಮೂಲತಃ ಡ್ಯಾನ್ಸರು. ಸೊ ಕೊರಿಯೋಗ್ರಫಿ ಎಲ್ಲ ಚೆನ್ನಾಗಿ ಗೊತ್ತಿರೋದ್ರಿಂದ, ಡ್ಯಾನ್ಸಿಂಗ್ ಗೊತ್ತಿರೋದ್ರಿಂದ ಮಾಡಿದ್ವಿ. ಇದೊಂದು ಬೇಸಿಕ್ಲಿ ಇದೊಂದು ಒಂದು ಮಿಡಲ್ ಕ್ಲಾಸ್, ಅಂದ್ರೆ ಈಗ ನಾವು ಸಿನಿಮಾ ರಿಚ್ ಆಗಿ ತೋರಿಸ್ಬೋದಾಯ್ತು, ಒಬ್ಬ ಮಿಡಲ್ ಕ್ಲಾಸ್ ಫ್ಯಾಮಿಲಿ ಹೆಂಗ್ ತೋರಿಸ್ಬೋದು ಅದೇ ತರನೇ ತಗೊಂಡೋಗಿದ್ದೀವಿ. ಅಂದ್ರೆ ಎಲ್ಲೂ ನಿಮ್ಗೆ ರಿಚ್ ರಿಚ್ ಕಾಣಿಸ್ಬೇಕು ಅನ್ನೋ ಥರ ನಾವು ತಗೊಂಡೋಗಿಲ್ಲ. ಬಟ್ ಟೆಕ್ನಿಕಲಿ ಏನ್ ಬೇಕೋ ಅದಕ್ಕೆ ಹಾಕಿದೀವಿ. ಬಟ್ ಅದ್ಯಾಕೆ ಗೊತ್ತಿಲ್ಲ, ಇವತ್ತು ಇಲ್ಲಿ ಟೆಕ್ನಿಕಲಿ ಸಿ ಚಾನಲ್ ಬಂದು ಔಟಲ್ಲಿ ಸರೌಂಡಲ್ಲಿ ಬರ್ತಾ ಇದೆ, ಏನ್ ಮಿಸ್ಟೇಕ್ ಗೊತ್ತಿಲ್ಲ. ಆಕ್ಚುಲಿ ಇಲ್ಲಿದು ಅದೇನೋ ಅಪ್ಗ್ರೇಡ್ ಮಾಡ್ಕೊಟ್ರು ಅಂತ ಹೇಳ್ತಾ ಇದ್ದಾರೆ, ಅದೇನಾಗಿದೆ ಗೊತ್ತಿಲ್ಲ. ಸೊ ಅದು ಒಂದು ಮಿಸ್ಟೇಕ್ ಆಗಿದೆ. ಸೊ ಟೆಕ್ನಿಕಲಿ ತುಂಬಾ ಚೆನ್ನಾಗಿ ಬಂದಿರುವಂಥ ಸಿನಿಮಾ. ಇನ್ನು ಹೀರೋಯಿನ್ ಬಗ್ಗೆ ಹೇಳೋದಾದ್ರೆ, ನಿಮ್ಗೆ ಅಕ್ಕ ಸೀರಿಯಲ್ ಅನುಪಮ ಅವ್ರೆಲ್ಲರಿಗೂ ಗೊತ್ತೇ ಗೊತ್ತು. ಅನುಪಮ ಗೌಡ ಅವ್ರ ತಂಗಿ ಅವರು ಆ್ಯಕ್ಚುಲಿ ತೇಜಸ್ವಿನಿ ಗೌಡ. ಸೊ ನಾವು ಅನುಪಮ ಅವ್ರು ನಾವು ಸ್ವಲ್ಪ ಪರಿಚಯ ಇದ್ದಿದ್ದರಿಂದ ನಾವು ಅಪ್ರೋಚ್ ಮಾಡಿ ತುಂಬ ರಿಕ್ವೆಸ್ಟ್ ಮಾಡಿ ಮಾಡಿಸಿದ್ದೀವಿ ಮೇಡಮ್ ಹತ್ರ. ಸೊ ಇದಿಷ್ಟ ಆಯಿತು. ಇನ್ನು ಕ್ಯಾಮ್ರಾಮನ್ ಜಗನ್ ಬಾಬು ಸರು ನಮಗೆ ತುಂಬ ಸಪೋರ್ಟಿವ್, ಅಂದರೆ ತುಂಬ ಕಡಿಮೆ ಲೈಟಿಂಗಲ್ಲಿ ಸಿನಿಮಾ ಅದ್ಭುತವಾಗಿ ಮೇಕಿಂಗ್ ಮಾಡಿಕೊಟ್ಟಿದ್ದಾರೆ. ಫ್ರ್ಯಾಂಕ್ಲಿ ತುಂಬ ಚೆನ್ನಾಗಿ ಕೆಲಸ ಮಾಡಿಕೊಟ್ಟಿದ್ದಾರೆ. ಇನ್ನು ರಾಜೇಶ್ ಸರ್ ಬಗ್ಗೆ ಏನು ಹೇಳಂಗೆ ಇಲ್ಲ, ನಾವು ಅವ್ರ ಬಗ್ಗೆ ಹೇಳೋಷ್ಟು ದೊಡ್ಡವರು ಅಲ್ಲ. ಏಕೆಂದರೆ ಮ್ಯೂಸಿಕಲಿ ತುಂಬ ತುಂಬ ನಾಲೆಜಬಲ್ಲು, ಟೆಕ್ನಿಕಲಿ ತುಂಬ ತುಂಬ ನಾಲೆಜಬಲ್ ಪರ್ಸನ್ ಅವರು. ನಾವೇನಾದರೂ ಇವತ್ತು ಮ್ಯೂಸಿಕಲಿ ಸ್ವಲ್ಪ ಏನಾದರೂ ಗಂಧ ಇದೆ ನಮಗೆ ಅನ್ಸಿದ್ರೆ ಅದು because of ಅವರಿಂದಲೇ. ಅಷ್ಟು ಕಲ್ತಿದ್ವಿ ನಾವು ಅವರಿಂದ ಡೇ ಆ್ಯಂಡ್ ನೈಟ್ ಅನ್ನೋ ಥರ. ಸೊ ನಮ್ಮ ಜೊತೆ ತುಂಬ ಟೈಮ್ ಸ್ಪೆಂಡ್ ಮಾಡಿ ನಮಗೋಸ್ಕರ ತುಂಬ ಟೈಮ್ ಕೊಟ್ಟಿದ್ದಾರೆ. So thank you very much sir. And ಇನ್ನು ಇಲ್ಲಿ ವಿಜಯನಗರ ಮಂಜು ಮಾಸ್ಟರ್ ಬಂದಿದ್ದಾರೆ. ಜನರಲ್ಗೆ ಕೊರಿಯೋಗ್ರಾಫರ್ಸು ಫೈಟರ್ಸ್ ಅಂತಿದ್ದಂಗೆನೆ ಸರ್ ಇದಿಷ್ಟು ಆ್ಯಡ್ ಆಗುತ್ತೆ, ಇದಿಷ್ಟು ಆ್ಯಡ್ ಆಗುತ್ತೆ, ಇವ್ರು ಇಷ್ಟು ಜನ ಇರ್ತಾರೆ, ಇವ್ರು ಇಷ್ಟು ಜನ ಇರ್ತಾರೆ, ಇಷ್ಟು ಪ್ಯಾಕೇಜು, ಈ ಥರ ಮಾತಾಡೋ ಟೈಮ್ಗಳಲ್ಲಿ ತುಂಬ ತುಂಬ ಅಂದರೆ ತುಂಬ ಕ್ಲೀನ್ ಆ್ಯಂಡ್ ನೀಟಾಗಿ ನನಗೆ ಕೊರಿಯೋಗ್ರಫಿ ಮಾಡಿಕೊಟ್ಟಿದ್ದಾರೆ. ಮೂರು ಜನನೂ ಅಷ್ಟೇ, ಕಂಬಿರಾಜು ಮಾಸ್ಟರ್ ಇರ್ಬೋದು, ಸದಾ ಅವ್ರು ಇರ್ಬೋದು, ವಿಜಯನಗರ ಮಂಜು ಸರ್ ಇರ್ಬೋದು, ಎಲ್ಲರೂ ಅದ್ಭುತವಾಗಿ ಕೊರಿಯೋಗ್ರಫಿ ಮಾಡಿಕೊಟ್ಟಿದ್ದಾರೆ. And thank you very much sir.
ಬಹಳ ದಿನಗಳ ನಂತರ ನಿಮ್ಮನ್ನ ಭೇಟಿ ಮಾಡ್ತಾ ಇದ್ದೀನಿ. ಯಾಕಂದ್ರೆ 2017ರಲ್ಲಿ ನನ್ನ ವೃತ್ತಿನ ಬದಲಾಯಿಸ್ಕೊಂಡೆ ನಾನು. ನನ್ನ ತಂದೆಯ ಫ್ಯಾಕ್ಟರಿನ ನೋಡ್ಕೊಳ್ಳುವಂತ ಒಂದು ಜವಾಬ್ದಾರಿ ಬಂತು. ಹಾಗಾಗಿ ಸಿನಿಮಾ ಮತ್ತು ಚಿತ್ರರಂಗ ಬಿಟ್ಟು ಒಂದು 6 ವರ್ಷ ಆಗಿದೆ. ಏನಂದ್ರೆ ಲೋಕಿ ಬಹಳ ಒಂದು ಪ್ರೀತಿಯಾದಂಥ ಹುಡುಗ, ಬಹಳ ಪ್ರತಿಭಾವಂತ, ಜಾಸ್ತಿ ಮಾತಾಡ್ಲಿಲ್ಲ, ಆದ್ರೆ ಅವನಲ್ಲಿ ಬಹಳಷ್ಟು ಪ್ರತಿಭೆ ಇದೆ. ಅಂದ್ರೆ ಅದಕ್ಕೋಸ್ಕರ ಅವನು ಬಂದು ರಿಕ್ವೆಸ್ಟ್ ಮಾಡ್ಕೊಂಡಾಗ ಸರಿ ವರ್ಷಕ್ಕೊಂದು ಎರಡು ಮಾಡೋಣ ಅಂತ ಹೇಳಿ ಟೈಮ್ ಪಾಸ್ ಮತ್ತೆ ಒಂದು ಜಾಲಿ ಮೈಂಡ್ ರಿಲ್ಯಾಕ್ಸೇಷನ್ ನಮ್ಮ ಕೆಲ್ಸದ ಮಧ್ಯ. ಸೊ ಈ ಒಂದು ಕಣ್ಣ ಮುಚ್ಚೆ ಚಿತ್ರನ ಮಾಡಿಕೊಟ್ಟೆ ಅವ್ರಿಗೆ. ಅವನು ಬಹಳಷ್ಟು ಚಿತ್ರಗಳು ಮಾಡಿದ್ದ, ಜಾಸ್ತಿ ಮಾತಾಡ್ಲಿಲ್ಲ. ಬಟ್ ಏನಂದ್ರೆ ಕನ್ನಡ ಚಿತ್ರರಂಗಕ್ಕೆ ಖಂಡಿತ ಒಂದ್ ಒಳ್ಳೆ ನಿರ್ದೇಶಕನಾಗಿ ಬೆಳೀತಾನೆ ಅಂತ ನನ್ಗನ್ಸುತ್ತೆ. ಯಾಕಂದ್ರೆ ಬಹಳ ಶ್ರದ್ಧೆಯಿಂದ ಬಹಳಷ್ಟು ಕೆಲ್ಸಗಳು ಮಾಡಿದ, ನಿಮ್ಗೆಲ್ಲ ಗೊತ್ತಿಲ್ದೇನೆ.
ಒಂದಷ್ಟು ಆರ್ಟ್ ಫಿಲ್ಮ್ಗಳು, ಒಂದಷ್ಟು ಚಿತ್ರಗೀತೆಗಳನ್ನ ಬಹಳಷ್ಟು ಜನಕ್ಕೆ ಬರ್ದಿದ್ದಾನೆ. ಆಮೇಲೆ ಬಹಳಷ್ಟು ಕತೆಗಳನ್ನ ಬರ್ದಿದ್ದಾನೆ. ಆಮೇಲೆ ಈಗಾಗಲೇ ಒಂದು ಸ್ಪಿನ್ ಅಂತ ಒಂದು ಚಿತ್ರಕ್ಕೆ ಒಬ್ಬ ನಾಯಕ ನಟನಾಗಿ ಕೂಡ ಬರ್ತಾ ಇದ್ದಾನೆ. ಸೊ ಹಾಗಾಗಿ ಇನ್ನೊಂದು ಮಾಜರ್ ಅಂತ ಒಂದು ಚಿತ್ರ ಮಾಡಿದ್ದಾನೆ. ಹಾಗಾಗಿ ಬಹಳಷ್ಟು ಶ್ರಮ ಪಡ್ತಾ ಇದ್ದಾನೆ. ಅಂದ್ರೆ ಒಂದು ಚಿತ್ರರಂಗದಲ್ಲಿ ಗೆಲ್ಲಬೇಕು, ಗೆಲ್ಲೇಬೇಕು ಅಂತ ಬಹಳಷ್ಟು ಶ್ರಮ ಪಡ್ತಾರೆ ಅಂತ ಒಬ್ಬ ಹುಡುಗ. ನಿಮ್ಮ ಎಲ್ಲರ ಬೆಂಬಲ ಮತ್ತೆ ಅವನ ಪ್ರತಿಭೆಗೆ ಒಂದು ಸಾಧನ ಕೊಡ್ಬೇಕು ಅಂತ ಕೇಳ್ಕೊಂತೀನಿ. ಹಾಗಾಗಿ ಈ ಒಂದು ಆಡಿಯೋ ಬಿಡುಗಡೆ ಅಂದ್ರೆ ಧ್ವನಿ ಸುರುಳಿ ಬಿಡುಗಡೆ ಕಾರ್ಯಕ್ರಮದಲ್ಲಿ ಬಹಳಷ್ಟು ಒಂದು ವಿಶೇಷಗಳಿರ್ಲೇಬೇಕಲ್ವಾ. ಸೊ ಹಾಗಾಗಿ ಮುಂಚೆಯಿಂದಾನೂ ಅಷ್ಟೇ, ನನ್ನ ಮೊದಲನೇ ಚಿತ್ರದಿಂದ ಹಿಡಿದು ನಾನು ಬಹಳಷ್ಟು ಚಿತ್ರಗಳು ಮಾಡ್ತಾ ಇದ್ದ ಸಮಯ ಕೂಡ ನಾನು ಬಹಳ ಒಳ್ಳೊಳ್ಳೆ ಹಾಡುಗಾರನ್ನ ನಾನು ಪರಿಚಯ ಮಾಡಿದ್ದೀನಿ ಕನ್ನಡ ಚಿತ್ರರಂಗಕ್ಕೆ. ಅವರು ಇವತ್ತು ಬಹಳಷ್ಟು ದೊಡ್ಡ ಮಟ್ಟಕ್ಕೆ ಬೆಳೆದು ಬಹಳಷ್ಟು ಫಿಲ್ಮ್ ಫೇರ್ ಅವಾರ್ಡ್ಗಳೆಲ್ಲ ತಗೊಂಡು ಬಹಳಷ್ಟು ದೊಡ್ಡ ದೊಡ್ಡ ಗಾಯಕರಾಗಿದ್ದಾರೆ. ಅದೇ ರೀತಿ ಈ ಒಂದು ಚಿತ್ರದಲ್ಲಿ ನಮಗೆ ಒಬ್ಬ ಗಾಯಕ ಸಿಗ್ತ ನನಗೆ. ಅಂದ್ರೆ ಬೇರೆ ಬಾಂಬೆಯಿಂದ ಆಗ್ಲಿ ಬೇರೆ ಕಡೆಯಿಂದ ಆಗ್ಲಿ ಬಂದು ಹಾಡೋರ್ನ ನಾವು ಬಹಳ ನೋಡಿದೀವಿ. ಅದೇ ರೀತಿ ಆದಂತ ಒಂದು ಧ್ವನಿ ನಮಗ್ ಬೇಕಾಗಿತ್ತು. ಹುಡುಕಿ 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 ಸಿಗ್ಲೇ ಇಲ್ಲ. ಕೊನೆಗೆ ಕೈಗೆ ಸಿಕ್ಕಿದ್ ನಮ್ಮ ಒಂದು ಮುತ್ತು ಅಂತ ಹೇಳ್ಬೋದು. ಅತ್ಯಂತ ಅದ್ಭುತವಾದಂತ ಒಂದು ವಾಯ್ಸ್ ಸಿಕ್ತು ನಮ್ಗೆ. ಅವರಲ್ಲೇ ಕೂತಿದ್ದಾರೆ, ಬರ್ಬೇಕು ಅಂತ ಹೇಳ್ತೀನಿ. ಸಚಿನ್ ಬನ್ನಿ ಅಲ್ಲಿ.
ಸಚಿನ್.
ಅದ್ಭುತವಾದಂತ ಧ್ವನಿ. ನಿಮ್ಗೆ ಎಲ್ಲ ಒಂದು ಅವ್ರು ಸ್ಪೆಷಲ್ ಆಡಂತ ಯಾವ್ದೋ ಒಂದು ಹಾಡು ಹಾಡ್ಸೋಣ ಇರಿ. ರೆವೋಬು ಎಕೋ ಏನಾದ್ರು ಇದೇನಪ್ಪ ಇಲ್ಲಿ ಈ ಆಡಿಟೋರಿಯಂ ಅಲ್ಲಿ? ಸಚಿನ್ ಅಂತ ಹೇಳಿ ಬಹಳ ಅದ್ಭುತವಾಗಿ ಹಾಡಿದ್ರಂದ್ರೆ ಖಂಡಿತ ಇವರೊಂದು ಮಾರ್ಕ್ ಮಾಡ್ತಾರೆ ನಮ್ಮ ಕನ್ನಡ ಚಿತ್ರರಂಗಕ್ಕೆ. ಒಂದು ಡೆಫಿನೆಟ್ ಆಗಿ ಒಬ್ಬ ಗಾಯಕರಾಗಿ ಒಂದು ಎಲ್ಲೋ ಒಂದ್ ಕಡೆ ಖಂಡಿತ ಒಂದು ದೊಡ್ಡ ಮಟ್ಟದಲ್ಲಿ ಬೆಳೀತಾರೆ ಅಂತ ನನಗನ್ಸುತ್ತೆ. ಯಾಕಂದ್ರೆ ಆ ರೆಕಾರ್ಡಿಂಗ್ ಸ್ಟುಡಿಯೋದಲ್ಲಿ ಒಳಗಡೆ ಕೂತಾಗ ಗೊತ್ತಾಗೋಗುತ್ತೆ ನಮಗೆ ಒಂದು ವಾಯ್ಸ್ ಒಂದು ಹೇಗ್ ಬರುತ್ತೆ ಅನ್ನೋದು. ಸಚಿನ್ ಯಾವ್ದಾದ್ರು ಒಂದು ಹಾಡು ಹಾಡಿ ನಿಮ್ಮ ವಾಯ್ಸ್ ನ ಪರಿಚಯ ಮಾಡ್ಕೊಡಿ ನಮ್ಮ ಪ್ರೆಸ್ನವ್ರಿಗೆ. ನಸೀಬ್ ಹಾಡ್ತೀರಾ? ಹಾ, ನಾನು ಮಾತಾಡಾದ್ಮೇಲೆ ಹಾಡ್ಲಿ. ಸೊ ಹಾಗಾಗಿ ಈ ಒಂದು ಧ್ವನಿ ಸುರುಳಿ ಕಾರ್ಯಕ್ರಮಕ್ಕೆ ನಿಮ್ಗೆಲ್ಲರಿಗೂ ಸ್ವಾಗತ. ಮತ್ತೆ ಈ ಒಂದು ಚಿತ್ರ ಚೆನ್ನಾಗಿ ಬೆಳೀಲಿ, ಚೆನ್ನಾಗಿ ಬರ್ಲಿ. ನನ್ನ ಇನ್ನೊಬ್ಬ ಸ್ನೇಹಿತ ಈ ಕೃಷ್ಣ, ಅವ ಬಹಳ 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 ಪ್ರತಿಭಾವಂತ, ಎಲ್ಲರೂ ಪ್ರತಿಭಾವಂತರು ಈ ಒಂದು ತಂಡದಲ್ಲಿರೋರು ಎಲ್ಲರನ್ನು, ಹೀರೋಯಿನ್ ಮತ್ತೆ ನಿರ್ಮಾಪಕಿ ಮತ್ತೆ ನಮ್ಮ ಡಿಸ್ಟ್ರಿಬ್ಯೂಟರ್, ಎಕ್ಸ್ಟ್ರಾರ್ಡಿನರಿ ಡಿಸ್ಟ್ರಿಬ್ಯೂಟರ್. ನಾನು ಅವ್ರ ಜೊತೆ ಒಂದು ಸಿನಿಮಾ ಮಾಡಿದ್ದೀನಿ, ಸಖತ್ ರಿಸ್ಕ್ ಅಂತ, ನಿಮ್ಗೆಲ್ಲ ಗೊತ್ತಿದೆ. 2016 ಅಲ್ಲಿ ನಾನು ಜಸ್ಟ್ ಚಿತ್ರರಂಗ ಇನ್ನ ಜಸ್ಟ್ ನನ್ನ ವೃತ್ತಿ ಬದಲಾವಣೆ ಮಾಡಕ್ ಮುಂಚೆ ಒಂದು ಸಿನಿಮಾ ಮಾಡಿದ್ದೆ. ಆ ಸಿನಿಮಾ ಜೊತೆಗೆ ಮಾಡಿದ್ವಿ ನಾವು, ಚೆನ್ನಾಗಿ ಹೋಯ್ತದು, ಒಳ್ಳೆ ಯಶಸ್ಸು ಕಾಣ್ತದು. ಸೊ ಹಾಗಾಗಿ ದೇವರಲ್ಲಿ ನಾನು ಕೇಳ್ಕೊಂತೀನಿ, ಈ ಚಿತ್ರ ಕೂಡ ಒಳ್ಳೆ ರೀತಿಯಲ್ಲಿ ಯಶಸ್ಸನ್ನು ಕಾಣ್ಲಿ. ಯಾಕಂದ್ರೆ ಏನೋ ಜಾಲಿಯಾಗಿ ಮಾಡಿದ್ದೀವಿ, ಏನೋ ಟೈಮ್ ಪಾಸ್ ಮಾಡಕ್ಕೆ. ಸೊ ಜಾಲಿಯಾಗಿ ಬಂದಾಗ ಏನಾಗುತ್ತೆ, ಯೂಶಲಿ ಟೆನ್ಷನ್ ಇಲ್ಲದೆ ಇದು ಮಾಡಿದಾಗ ಬಹಳ ಟೈಮ್ ಇತ್ತು ನಮಗೆ, ಬೇರೆ ಯಾವ ಚಿತ್ರನೂ ಮಾಡ್ತಾ ಇರ್ಲಿಲ್ಲ. ಸೊ ಹಾಗಾಗಿ ಈ ಚಿತ್ರ ಮಾಡಿದ್ರಿಂದ ನಮ್ಗೆ ಒಳ್ಳೆ ರೀತಿಯಲ್ಲಿ ಅದು ಚೆನ್ನಾಗಿ ಬಂದಿದೆ. ಸೊ ಹಾಗೆ ಚಿತ್ರೀಕರಣ ಕೂಡ ಒಂದು ರೀತಿಯಲ್ಲಿ ಚೆನ್ನಾಗಿ ಬಂದಿದೆ ಅಂತ ಹೇಳೋದು. ಚೆನ್ನಾಗಿಲ್ದಿರೋ ಸ್ವಲ್ಪ ಜನ ಒಪ್ಕೊಂಡ್ಬಿಡ್ತಾರೆ ಅಂತ ಹೇಳಿದ್ದೀನಿ ಅವ್ರಿಗೆ ಒಂದ್ಸತಿ, ಯಾಕ್ರಪ್ಪ ಹಿಂಗ್ ಚಿತ್ರೀಕರಣ ಮಾಡಿದಿರಿ ಅಂತ. ಆದ್ರೆ ಅದು ಚೆನ್ನಾಗಿ ಬಂದಿರುತ್ತೆ, ಯಾಕಂದ್ರೆ ಅದನ್ನು ಇಷ್ಟಪಟ್ಬಿಡ್ತಾರೆ ಜನ ಕೆಲವೊಂದ್ಸತಿ. ಓಕೆನಾ, ಬೇಜಾರ್ ಮಾಡ್ಕೊಬಿಡಿ ಲೋಕಿ. ಓಕೆ, ಹಾಗಾಗಿ ಈ ನನ್ನ ಎರಡು ಮಾತನ್ನ ಮುಗಿಸ್ತೀನಿ. ಆಮೇಲೆ ನಿಮ್ಗೆಲ್ಲ ಕ್ಷಮಾಪಣೆ ಕೇಳ್ತೀನಿ, ಯಾಕಂದ್ರೆ ಬಹಳಷ್ಟು ಕಾಯಿಸಿದಾರೆ ನಮ್ಮ ಲೋಕಿ. ಅವನೇ ಒಬ್ಬನೇ ಕೆಲಸ ಮಾಡ್ತಾನೆ, ಅದಕ್ಕೆ ಬೇರೆಯವ್ರಿಗೆ ಏನು ಕೊಡಲ್ಲ, ಎಲ್ಲರಿಗೂ ಎಲ್ಲರೂ ಚೆನ್ನಾಗಿರ್ಬೇಕು ಅಂತ. ಅವನಂತ ಮುಗ್ಧ ಮನಸ್ಸು, ಅವನಷ್ಟು ಒಳ್ಳೆ ಮನಸ್ಸು ಈ ಚಿತ್ರರಂಗಕ್ಕೆ. ಒಳ್ಳೆ ನಿರ್ಮಾಪಕನಾಗೂ ಕೆಲಸ ಮಾಡಿದ್ದಾನೆ, ಬಹಳಷ್ಟು ಚಿತ್ರಗಳು ಮಾಡಿದ್ದಾನೆ ನಿರ್ಮಾಪಕನಾಗ ಕೂಡ. ಸೊ ಹಾಗಾಗಿ ಆ ಒಂದು ಒಳ್ಳೆ ಮನಸ್ಸು ಅವ್ನಿಗೆಲ್ಲ ಚೆನ್ನಾಗಿರ್ಬೇಕು ಅನ್ನೋದು ಎಲ್ಲ ಅವನೇ ಮಾಡಿ ಏನಾಗುತ್ತೆ, ಸ್ವಲ್ಪ ಈ ತರ ಡಿಲೇ ಮಾಡಬಾರ್ದು ನೆಕ್ಸ್ಟ್ ಟೈಮ್ ಇಂದ. ಪ್ರೆಸ್ನವ್ರಿಗೆಲ್ಲ ಡಿಲೇ ಮಾಡ್ಲೇಬಾರ್ದು ಯಾವತ್ತೂ, ಆಯ್ತಾ? ನೆಕ್ಸ್ಟ್ ಚಿತ್ರದಿಂದ ಅದನ್ನ ಕರೆಕ್ಟ್ 6 o'clock ಅಂದ್ರೆ 6 o'clock correct ಆಗಿ ಸ್ಟಾರ್ಟ್ ಮಾಡ್ಬಿಡ್ಬೇಕು, ಆಯ್ತಾ? ನಮಸ್ಕಾರ, ನಾನು ಎರಡು ಮಾತು ಮುಗಿಸ್ತೀನಿ. Thank you.
Sir, ಪ್ರಶ್ನೆ.
ಇಲ್ಲ ಇಲ್ಲ, ಯಾವ ಈ ತರ ಟೈಮ್ ಪಾಸ್ಗೆ ಅವರು ಏನು ಟೆನ್ಷನ್ ಕೊಡದೆ ಆರಾಮಾಗಿ ಬಂದು ಕೂತ್ಕೊಂಡು, ಇಲ್ಲಾಂದ್ರೆ ಟೈಮ್ ಎಲ್ಲ ಇಲ್ಲ, ಅಷ್ಟೊಂದು ಟೆನ್ಷನ್ ಕೂತ್ಕೊಂಡು ಕಂಪೋಸ್ ಮಾಡಿ 8 ಅವರ್ ಎಲ್ಲ ಮಾಡಿ, ಇವ್ರು ಏನಂದ್ರೆ ಯಾವಾಗ ಬರ್ತಾರೆ ಮಾಡ್ಕೊಡ್ತೀನಪ್ಪ ಅಂತ ಹೇಳಿದ್ರೆ ಒಂದ್ ಆರಾಮಾಗಿ ಒಂದ್ ವಾರ ಆದ್ಮೇಲೆ ಬರ್ತಾರೆ. ಟೆನ್ಷನ್ ಇಲ್ದೆ ಇಲ್ಲ, ಅಯ್ಯೋ ಬ್ಯಾಕ್ ಟು ಬ್ಯಾಕ್ ಎಲ್ಲ ಮಾಡಿದ್ರೆ ಸಿಕ್ಕಾಪಟ್ಟೆ ಟೆನ್ಷನ್ ಆಗುತ್ತೆ. ಸೊ ಹಾಗಾಗಿ ಲಿಮಿಟೆಡ್ ಚೂಸ್ ಆಗಿ ಓನ್ಲಿ ಫ್ರೆಂಡ್ ಸರ್ಕಲ್ ಗೊತ್ತಿರೋರ್ಗೆ ಆ ಥರ ಮಾಡ್ತಾ ಇದ್ದೀನಿ ಅಷ್ಟೇ. ನಮ್ದು ಈ ಡಿಫೆನ್ಸ್ಗೆ ಮತ್ತೆ ಆರ್ಮಿಗೆ ಹೆಡ್ಫೋನ್ಸ್ ಮತ್ತೆ ಹ್ಯಾಂಡ್ಸೆಟ್ ಸಪ್ಲೈ ಮಾಡ್ತೀವಿ ಆ ಫ್ಯಾಕ್ಟ್ರಿ. ಇಲ್ಲ, ಬೆಂಗಳೂರು ಸ್ಟುಡಿಯೋ ಫಸ್ಟ್ ಕ್ಲಾಸ್ ನಡೀತಾ ಇದೆ. ನಮ್ಮ ಸ್ಟುಡಿಯೋ ಅದೊಂದು ಮಾತ್ರ ಬಿಟ್ಟಿಲ್ಲ, ಯಾಕಂದ್ರೆ ಅದು ನಮ್ಮ ವೃತ್ತಿ, ನಮ್ಮ ಆಸೆ. ಒಂದು ಕನ್ನಡ ಚಿತ್ರರಂಗಕ್ಕೆ ಒಳ್ಳೆ ಸೌಂಡ್ ನ ಕೊಡಬೇಕು, ಒಳ್ಳೆ ರೀತಿಯಲ್ಲಿ ಒಂದು ಅದ್ಭುತವಾದಂತ ಒಂದು ಡಾಲ್ಬಿ ಮತ್ತೆ DTS ಒಂದು ಇವಾಗ ನವೀಕರಣ ಮಾಡ್ತಾ ಇದೀವಿ. ಇನ್ನೊಂದು ಜನವರಿ 15 ಸ್ಟಾರ್ಟ್ ಮಾಡ್ತಾ ಇದೀವಿ. ಫುಲ್ ಇವಾಗ ರೆನೋವೇಷನ್ ನಡೀತಾ ಇದೆ. ರೆನೋವೇಷನ್ ಕಾರ್ಯ ಆಲ್ಮೋಸ್ಟ್ ಮುಗಿತಾ ಬಂತು. ಅದ್ಭುತವಾದಂತ ಇವತ್ತಿನ ಏನ್ ತಾಂತ್ರಿಕತೆಗೆ ನಾವು ಏನ್ ಬೇಕು, ಮುಂಚೆ ನಾವೇನ್ 10 ವರ್ಷಕ್ಕೆ ಮುಂಚೆ ನಿಮ್ಮ ಹತ್ರ ಮಾತಾಡಿದ್ವಿ ಆ DTS ಬಗ್ಗೆ ಅದೆಲ್ಲ, ಈಗ ಇನ್ನೂ ತುಂಬಾ ಚೆನ್ನಾಗಿ ಆಗ್ಬಿಟ್ಟಿದೆ ಥಿಯೇಟರ್ಸ್ ಎಲ್ಲ. ಆ ಥಿಯೇಟರ್ ಸೌಂಡ್, ಥಿಯೇಟ್ರಿಕಲ್ ಸೌಂಡ್ ಎಲ್ಲ ಎಕ್ಸ್ಟ್ರಾರ್ಡಿನರಿ ಆಗ್ಬಿಟ್ಟಿದೆ. ಹಂಗಾಗಿ ನಾವ್ ಇವಾಗ ಏನ್ ಮಾಡಿದೀವಿ, ಆ ತಂತ್ರಜ್ಞಾನ ಇವತ್ತು 2 23 24 ಮತ್ತೆ ಇನ್ನೊಂದು 5 ವರ್ಷಕ್ಕೆ ಯಾವ ತರ ತಂತ್ರಜ್ಞತೆ ಬೇಕು ಕನ್ನಡ ಚಿತ್ರರಂಗಕ್ಕೆ, ಎಲ್ಲೂ ಆಚೆ ಹೋಗ್ಬಾರ್ದು, ಇಲ್ಲೇ ಎಲ್ಲ ಕೆಲಸ ಮಾಡ್ಕೊಬೇಕು. ಆಚೆ ಹೋದ್ರು ಕೂಡ ಇಲ್ಲಿ ಅರ್ಧ ಕೆಲಸ ಮಾಡ್ಕೊಂಡು ಅಲ್ಲೊಂದು ಅರ್ಧ ಕೆಲಸ ಮಾಡ್ಕೊಳ್ಳೋ ತರ ನಾವ್ ಇವಾಗ ಪ್ಲಾನ್ ಮಾಡ್ಕೊಂಡು ಈ ಲೇಟೆಸ್ಟ್ ಏನ್ ಎಕ್ವಿಪ್ಮೆಂಟ್ ಇದೆ ಅದನ್ನ ಹಾಕಿ ಇವಾಗ ನವೀಕರಣ ಮಾಡಿ ಓಪನ್ ಮಾಡ್ತಾ ಇದೀವಿ.
ನನ್ನ ಹೆಸರು ಸಚಿನ್ ಅರ್ಬಳ್ಳಿ ಅಂತ. ನಾನು ಮೂಲತಃ ಬೆಳಗಾವಿಯವನು. ನಾನೀಗ ಸುಮಾರು ಸಿನಿಮಾಗಳು ಆಡಿದ್ದೀನಿ. ಅದರಲ್ಲಿ ಇದೊಂದು ವಿಶೇಷವಾದ ಸಿನಿಮಾ. ಈ ಸಿನಿಮಾಗೆ 2 ಸಾಂಗ್ ಆಡಿದ್ದೀನಿ. ರಾಜೇಶ್ ರಾಮನಾಥ್ ಸರ್ ಅವರು ತುಂಬ ನನ್ನ ಧ್ವನಿ ಕೇಳಿ ಇಂಪ್ರೆಸ್ ಆದರು. ನನಗೆ ತುಂಬ ಖುಷಿ ಆಯಿತು. ಆಮೇಲೆ ಈ ಥರ ಸಾಂಗು ನನಗೆ ಸಿಕ್ಕಿರಲಿಲ್ಲ. ಸುಮಾರು ಸಾಂಗ್ಗಳು ಆಡಿದ್ದೀನಿ. ಆನೆ ಬಲ ಆಗಲಿ ಸುಮಾರು ಸಿನಿಮಾಗಳಿಗೆ ಆಡಿದ್ದೀನಿ. ಇದೊಂದು ಒಳ್ಳೆ ಬ್ರೇಕು ಅಂತ ಹೇಳ್ಬೋದು. ತುಂಬ ಚೆನ್ನಾಗಿ ಬರೆದಿದ್ದಾರೆ ಸಾಂಗು, ಅಷ್ಟೇ ಚೆನ್ನಾಗಿ ಕಂಪೋಸ್ ಮಾಡಿದ್ದಾರೆ ಸರು.
ಯಾರು ನನ್ನ ಪರಿಚಯ ಇರಲ್ಲ ನಿಮಗೆ. ಸೊ ಇದು ಯಾವ ಥರ ಅಂತ ವರ್ಕ್ ಮಾಡಿದಂದರೆ, ಡೈರೆಕ್ಟರ್ ಲೋಕಿನೂ ಮತ್ತು ಗೌಡ್ರು ಇಬ್ಬರು ಬಂದರು, ವಿಷಯ ಮಾತಾಡಿದ್ರು, ಈ ಥರ ಸಬ್ಜೆಕ್ಟ್ ಹೇಳಿದ್ರು. ಸೊ ಏನು ಮಾಡೋಣ ಅಂತೇಳಿ, ಯಾಕಂದರೆ ಬಡ್ಜೆಟು ತುಂಬ ಕಡಿಮೆ ಬಡ್ಜೆಟಲ್ಲೇ ಪ್ಲ್ಯಾನ್ ಮಾಡಿದ್ದು. ಆದ್ದರಿಂದ ಇದು ಒಳ್ಳೆ ಕ್ವಾಲಿಟಿಯಾಗಿ ಕೊಡಬೇಕಂತ ತುಂಬ ಹಾರ್ಡ್ ವರ್ಕ್ ಮಾಡಿ ವರ್ಕ್ ಮಾಡಿಕೊಟ್ಟಿದ್ದೀನಿ. ತುಂಬ ನನಗೆ ಅಂದರೆ ನಮ್ಗೆ ಏನು ಬೇಕೋ ಅದನ್ನು ನಮಗೆ ಯೂಸ್ ಮಾಡಿ ಒಟ್ಟು ಸಿನಿಮಾನ ತುಂಬ ಬ್ಯೂಟಿಫುಲ್ಲಾಗೆ ಮಾಡಿಕೊಟ್ಟಿದ್ದೀನಿ. ಅಂದರೆ ಇವರು ಸಾಂಗು ಲಿರಿಕಲ್ ಸಾಂಗ್ ಹಾಕಿದ್ದಾರೆ, ಇದು ಪ್ಲೇ ಮಾಡಿದರೆ ನಿಮ್ಗೆ ಗೊತ್ತಾಯ್ತು ಯಾವ ಥರ ವರ್ಕ್ ಅಂತ. ಸಾಂಗ್ನ ಪ್ಲೇ ಮಾಡಿದರೆ ಇವರು ಬರೀ ಲಿರಿಕಲ್ ವೀಡಿಯೋ ಹಾಕಿ ಅದನ್ನು ನಿಮ್ಗೆ ಗೊತ್ತಾಗ್ತಾ ಇಲ್ಲ. ಇರಲಿ, ಸಿನಿಮಾ ನೋಡಿ, ಸಿನಿಮಾ ನೋಡಿ ನಮಗೆಲ್ಲ ಬ್ಲೆಸ್ ಮಾಡಿ. ಒಳ್ಳೆ ಟೀಮ್ ಇದ್ದೀವಿ, ಚೆನ್ನಾಗಿ ವರ್ಕ್ ಮಾಡಿದ್ದೀನಿ. ಅದು ನಿಮ್ಮೆಲ್ಲ ಆಶೀರ್ವಾದ ಇದ್ದರೆ ಚೆನ್ನಾಗಿ ಇದಾಗತ್ತೆ, ಪಬ್ಲಿಸಿಟಿ ಆಗುತ್ತೆ. Thank you.
Thank you Jagan sir. Sir Vijayanagar Manju sir, ತಮ್ಮ ಎರಡು ಮಾತು.
ಎಲ್ಲರಿಗೂ ನಮಸ್ಕಾರ ಸರ್. ಇದು ಫ್ರೆಂಡ್ಸ್ ಟೀಮಿಂದ ಸಿನಿಮಾ ಆಗಿದ್ದಿದ್ದು. ಲೋಕೇಶ್ ಸರ್ ನನ್ನ ಸಿನಿಮಾ ಸರ್ವಸ್ಯ ನಾಟ್ಯಂಗೆ ಲಿರಿಕ್ ಬರೆಯಕ್ಕೆ ಬಂದಿದ್ರು. ಹಾಗೇನೆ ಬಂದು ಮಾತಾಡಿಕೊಂಡು ಸಿನಿಮಾಗೆ ಕೊರಿಯೋಗ್ರಾಫ್ ಮಾಡಿಕೊಡಿ ಅಂತ ಕೇಳಿದ್ರು. ತುಂಬ ಚೆನ್ನಾಗಿ ಬಂದಿದೆ. ಕೃಷ್ಣ ಆಗಲಿ ತೇಜು ಅವರಾಗಲಿ ಒಳ್ಳೆ ಪ್ರಾಕ್ಟೀಸ್ ಮಾಡಿ ಏನು ಹೇಳ್ಕೊಟ್ಟಿದ್ದು ಅದು ಮಾಡಿದ್ದಾರೆ. ಸಿನಿಮಾಗೆ best of luck sir. Thank you.
ಹೌದೌದು.
ಸೊ ತಮ್ಮ ಮಾತು ಕಣ್ಣ ಮುಚ್ಚೆ ಬಗ್ಗೆ.
ಫಸ್ಟ್ ಆಫ್ ಆಲ್ ಎಲ್ರಿಗೂ ನನ್ನ ಕಡೆಯಿಂದ ಸಾರಿ, ಸ್ವಲ್ಪ ಲೇಟ್ ಆಗಿದೆ. ನನಗೆ ಹುಷಾರಿಲ್ಲದೆ ಇರೋ ಕಾರಣ ಲೇಟಾಗಿ ಬರಬೇಕಾಗಿತ್ತು. ಆ್ಯಂಡ್ ನಮ್ಮ ಸಿನಿಮಾ ಕಣ್ಣ ಮುಚ್ಚೆ ಸಿನಿಮಾದು ಆಡಿಯೋ ಲಾಂಚ್ ಆಗಿದೆ. ಎಲ್ರಿಗೂ ನಿಮ್ಮೆಲ್ರಿಗೂ ಸಾಂಗ್ ಇಷ್ಟ ಆಗಿದೆ ಅಂತ ಭಾವಿಸ್ತಾ, ಇನ್ನೇನ್ ಫೆಬ್ರವರಿಲಿ ನಮ್ಮ ಸಿನಿಮಾ ರಿಲೀಸ್ ಆಗ್ತಾ ಇದೆ. ಎಲ್ಲರೂ ಇದೇ ತರ ಪ್ರೀತಿ ಕೊಡಿ, ನಮ್ಮನ್ನ ಆಶೀರ್ವಾದ ಮಾಡಿ ಅಂತ ಕೇಳ್ಕೊಂತೀನಿ. ನಮ್ಮ ಇಡೀ ಟೀಮ್, ನಮ್ಮ ರಾಜೇಶ್ ರಾಮನಾಥ್ ಸರ್ ಇರ್ಬೋದು, ವೆಂಕಟ್ ಗೌಡ್ರು, ಲೋಕಿ ಅವ್ರು ಇರ್ಬೋದು, ಜಗನ್ ಬಾಬು ಸರ್ ಇರ್ಬೋದು, ಎಲ್ಲರೂ ತುಂಬಾ ಪ್ರೀತಿಯಿಂದ ಈ ಸಿನಿಮಾ ಮಾಡಿದೀವಿ. ಎಲ್ಲರಿಗೂ ಆಶೀರ್ವಾದ ಮಾಡಿ, ಪ್ರೀತಿ ತೋರಿಸಿ ಅಂತ ಕೇಳ್ಕೊಂತೀನಿ. And yeah, that's it. Thank you.
ಎನಿ ಸಿನಿಮಾ? ಹೌದು ಹೌದು, ನಂದು ಫಸ್ಟ್ ಸಿನಿಮಾ. ನಾನು ಸೀರಿಯಲ್ ಮಾಡ್ತಾ ಇದ್ದೀನಿ, ಮಾಡ್ತಾ ಇದ್ದೆ, ಈಗ ಸ್ವಲ್ಪ ದಿನದಿಂದ ಮಾಡ್ತಾ ಇಲ್ಲ. ನಾನು ನಾಗಿಣಿ ಮಾಡಿದ್ದೀನಿ, ನಾಯಕಿ ಮಾಡಿದ್ದೀನಿ, ಸತ್ಯಂ ಶಿವಂ ಸುಂದರಂ ಮಾಡಿದ್ದೀನಿ. Thank you.
ಎಲ್ರಿಗೂ ನಮಸ್ಕಾರ. ಹೆಸರು ರವಿಕೃಷ್ಣ. ಮತ್ತು ಫಸ್ಟ್ ಆಫ್ ಆಲ್ thanks ಹೇಳ್ಬೇಕಂದ್ರೆ ಇಡೀ ನಮ್ಮ ಟೀಮ್ಗೆ ಎಲ್ಲರೂ ಇವತ್ತು ಇಲ್ಲಿರೋದಕ್ಕೆ ನಂಗೆ ಖುಷಿ ಆಗ್ತಾ ಇದೆ ತುಂಬ ದಿನ ಆದಮೇಲೆ. ಮೇಯ್ನ್ ನಮ್ಮ ರಾಜೇಶ್ ಸರ್ ಇರ್ಬೋದು, ನಮ್ಗೆ ಅವರೇ ಮೇಯ್ನ್ ತುಂಬ ಸಪೋರ್ಟು ಎಲ್ಲ ವಿಷಯದಲ್ಲೂ. ಮತ್ತು ವೆಂಕಟ್ ಗೌಡ್ರು, ಮೀನಾ ಮೇಡಮು, ಮೇಯ್ನ್ ನಮ್ಮ ಗೆಳೆಯ ಲೋಕಿ ಮತ್ತು ವೆಂಕಟೇಶ್ ಬಾಬು ಸರ್ ತುಂಬ ನಮಗೆಲ್ಲ ಸಪೋರ್ಟ್ ಇದ್ದು ಇವತ್ತು ಈ ಸ್ಟೇಜಿಗೆ ಬರೋಕ್ಕೆ ಕಾರಣ, ಇವತ್ತು ಈ ಸಿನಿಮಾ ಆಗೋಕ್ಕೂ ಕಾರಣ ಅವರೇ. ಬಟ್ ಒಂದು ಇಡೀ ಟೀಮು ಚೆನ್ನಾಗಿ ವರ್ಕ್ ಮಾಡ್ಕೊಳ್ತಾ ಇವತ್ತು ಇಲ್ಲಿವರೆಗೂ ಬಂದಿದ್ದೀವಿ ಅಂದರೆ ನನಗೆ ಖುಷಿ ಆಗ್ತಾ ಇರೋದು. ಯಾಕಂದ್ರೆ ಪ್ರತಿಯೊಂದು ವಿಷಯದಲ್ಲೂ ನಿಮಗೆ ಎಲ್ಲರಿಗೂ ಗೊತ್ತಿರುತ್ತೆ ಲಾಕ್ಡೌನ್ ಟೈಮಲ್ಲಿ ಹೆಂಗೆ ಹೆಂಗಿರುತ್ತೆ ಅಂತ. ಸೊ ಆ ಸಿಚುವೇಶನಲ್ಲೂ ಬಿಡದೆ ಮೀನಾ ಮೇಡಮು ಮತ್ತು ವೆಂಕಟೇಶ್ ಬಾಬು ಸರು ತುಂಬ ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ. ಯಾಕಂದ್ರೆ ಫಸ್ಟ್ ಟೈಮು ನಾನು ಇದು ಮೂವಿ ಮಾಡ್ತಾ ಇರೋದು, ಸ್ವಲ್ಪ ನರ್ವಸ್ ಇದೆ, ಬೇಜಾರು ಮಾಡ್ಕೋಬೇಡಿ. ಯಾಕೆ ಸರ್, ಏನೋ ಡೌಟಾ ಸರ್? ಸರ್ ಕಾಣಲ್ವಾ ಸರ್? ಸರ್ ಅಲ್ಲಿ ಡಯಟ್ ಮಾಡಿದ್ದೆ ಸರ್ ಸ್ವಲ್ಪ. ಸರ್ ಅಲ್ಲಿ ಟ್ರಿಮ್ ಇದೆ, ಇಲ್ಲಿ ಸ್ವಲ್ಪ ಬಿಟ್ಟಿದ್ದೀನಿ ಅಷ್ಟೇ ಸರ್. ಹೌದು ಸರ್, ಫಸ್ಟ್ ಸಿನಿಮಾ ಸರ್. ನಾನು basically dancer sir, stage dancer. ಹಾಂ ಸರ್. ಹಾಂ ಇಲ್ಲ ಸರ್, ಕಂಬಿರಾಜ ಮಾಸ್ಟ್ರು ಮತ್ತು ವಿಜಯನಗರ ಮಂಜು ಮಾಸ್ಟ್ರು ಮತ್ತು ಸದಾ ಮಾಸ್ಟ್ರು 3 ಜನ ಮಾಡಿದ್ದಾರೆ ಸರ್. ಹೌದು ಸರ್, ತುಂಬ ಈಸಿ ಆಯಿತು. ಬಟ್ ಆದರೂ ತುಂಬ ಬೆಂಡೆತ್ತಿದ್ದಾರೆ ಸರ್.